Heliconia plant ನಿಮ್ಮ ಮನೆ ಹತ್ರ ಏನಾದರೂ ಜಾಗ ಜಾಸ್ತಿ ಇದ್ದರೆ ಈ ಗಿಡನ ನೀವು ಡೆಫಿನೆಟಾಗಿ ಬೆಳಿಬೋದು. ತುಂಬ ಬ್ಯೂಟಿಫುಲ್ ಆಗಿರೋ ಹೂವಿರೋ ಅಂಥ ಪ್ಲ್ಯಾಂಟ್ ಇದು. ಇದನ್ನು ಮೂರು ಹೆಸರುಗಳಲ್ಲಿ ಹೇಳ್ತಾರೆ. Heliconia ಅಂತ ಹೇಳ್ತಾರೆ, Lobster Claw ಅಂತ ಹೇಳ್ತಾರೆ, Bird of Paradise ಅಂತ ಕೂಡ ಹೇಳ್ತಾರೆ. ಈ Heliconia ಪ್ಲ್ಯಾಂಟ್ನ ಸಾಮಾನ್ಯವಾಗಿ ದೊಡ್ಡ ಏರಿಯಾಗಳಲ್ಲಿ ಬೆಳೆಸ್ತಾರೆ. ದೊಡ್ಡ ಹಾಸ್ಪಿಟಲ್ ಆಗಿರ್ಬೋದು ಅಥವಾ ರೆಸಾರ್ಟ್ ಆಗಿರ್ಬೋದು, ದೊಡ್ಡ ದೊಡ್ಡ ಪಾರ್ಕ್ಗಳಲ್ಲಿ ಒಂದು ಲೈನಲ್ಲಿ ಹಾಕಿರ್ತಾರೆ. ಇದರದ್ದು ಬೇರ್ಗಳನ್ನ ರೈಸೋಮ್ಸ್ ಅಂತ ಹೇಳ್ತಾರೆ. ನೋಡೋಕೆ ಶುಂಠಿ ರೀತಿ ಇರುತ್ತೆ, ತುಂಬ ಬೇಗ ಮಲ್ಟಿಪಲ್ ಆಗ್ತಾ ಇರುತ್ತೆ. ಒಂದು ಗಿಡ ಇದ್ದರೆ ಸಾಕು, ತುಂಬ ರೈಸೋಮ್ಸ್ ಬೆಳೆದು ಅದ್ರ ಪಕ್ಕ ತುಂಬ ಗಿಡಗಳು ಉಟ್ಕೊಳ್ಳುತ್ತೆ. ಹಾಗಾಗಿ ಇದನ್ನು ಹೆಚ್ಚಾಗಿ ದೊಡ್ಡ ಏರಿಯಾಗಳಲ್ಲೇ ಹಾಕ್ತಾರೆ. ಮನೆ ಹತ್ರ ಕಾಂಪೌಂಡ್ ಪಕ್ಕ ಖಾಲಿ ಜಾಗ ಏನಾದರೂ ಇದ್ದರೆ ಅಲ್ಲಿ ನೀವು ಈ ಗಿಡನ ಬೆಳೆಸ್ಬೋದು. 2-3 ಗಿಡನ ತಂದು ಹಾಕಿದರೆ ಸಾಕು, ಪ್ರತಿ ವರ್ಷ ಅದು ಮಲ್ಟಿಪಲ್ ಆಗ್ತಾ ಇರುತ್ತೆ. ಹೂ ಕೂಡ ಯಾವಾಗಲೂ ಬರ್ತಾ ಇರೋದ್ರಿಂದ ನೋಡೋಕೆ ಚೆನ್ನಾಗಿ ಕಾಣಿಸುತ್ತೆ. ಇದರ ಬೇರುಗಳು ಶುಂಠಿ ರೀತಿ ಇರೋದ್ರಿಂದ ತುಂಬ ಉದ್ದ ಬೆಳೆಯಲ್ಲ, ಹಾಗಾಗಿ ಕಾಂಪೌಂಡ್ಗೇನು ತೊಂದರೆ ಆಗಲ್ಲ. ಹಾಗಿದ್ರೆ ಇದು ಗ್ರೌಂಡಲ್ಲಿ ಮಾತ್ರನಾ, ಪಾಟಲ್ಲಿ ಬೆಳೆಯೋಕ್ಕಾಗಲ್ವಾ ಅಂತ ನೀವು ಅನ್ಕೋಬೋದು. ಪಾಟ್ಗಳಲ್ಲಿ ಕೂಡ ಬೆಳಿಬೋದು. ನರ್ಸರಿಗಳಲ್ಲಿ ಇದನ್ನು ಪಾಟ್ಗಳಲ್ಲೇ ಬೆಳೆದ್ಬಿಟ್ಟು ಸೇಲ್ ಮಾಡ್ತಾರೆ. ಆದರೆ ಇದ್ರ ಗೆಡ್ಡೆಗಳು ಎಷ್ಟು ಬೇಗ ಮಲ್ಟಿಪಲ್ ಆಗುತ್ತೆ ಅಂತಂದರೆ ಪ್ರತಿ ವರ್ಷ ನೀವು ಆ ಪಾಟನ್ನು ರೀಪಾಟಿಂಗ್ ಮಾಡ್ಕೋಬೇಕಾಗತ್ತೆ. Heliconia ಆದಮೇಲೆ ದೂರದಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದೆಲ್ಲ ಡೇ ಲಿಲೀಸ್ ಗಿಡಗಳು. ಬಲ್ಬ್ಸಿಂದ ಬೆಳೆಯುವಂಥದ್ದು, ರೈಸೋಮ್ಸಿಂದ ಬೆಳೆಯುವಂಥದ್ದನ್ನೆಲ್ಲ ಗ್ರೌಂಡಿಗೆ ಹಾಕೋದು. ಗ್ರೌಂಡಲ್ಲಿ ಜಾಗನೂ ಜಾಸ್ತಿ ಇರೋದ್ರಿಂದ ಜೊತೆಗೆ ತುಂಬ ಬೇಗ ಮಲ್ಟಿಪಲ್ ಆಗಿ ನಮಗೆ ಜಾಸ್ತಿ ಗಿಡಗಳು ಸಿಗುತ್ತೆ. ಪಾಟಲ್ಲಿ ಅಷ್ಟು ಬೇಗ ಮಲ್ಟಿಪಲ್ ಆಗಲ್ಲ. ಗ್ರೌಂಡಲ್ಲಿರೋ ಎಲ್ಲ ಗಿಡಗಳಿಗೂ ಸಮ್ಮರಲ್ಲಿ ನಾವು ಸರಿಯಾಗಿ ನೀರು ಹಾಕೋಕ್ಕಾಗಲ್ಲ, ನೀರು ಕೂಡ ತುಂಬ ಬೇಕಾಗುತ್ತಲ್ಲ. ಹಾಗಾಗಿ ಮಳೆ ಬಂದ ತಕ್ಷಣ ಬಲ್ಬ್ಸಿಂದ ಬೆಳೆಯುವಂಥ ಎಲ್ಲ ಗಿಡಗಳು ಹೂ ಬಿಡೋಕ್ಕೆ ಶುರುವಾಗುತ್ತೆ. ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಫುಟ್ಬಾಲ್ ಲಿಲೀಸ್. ಇದು ಕೂಡ ಅಷ್ಟೇ, ಮಳೆ ಬಂದ ತಕ್ಷಣ ಇದರಲ್ಲಿ ಹೂ ಬರೋಕ್ಕೆ ಶುರುವಾಗುತ್ತೆ. ಮಿಡ್ ಮೇಯಿಂದ ಅಥವಾ ಜೂನಲ್ಲಿ ಹೂ ಬರೋಕ್ಕೆ ಶುರುವಾಗುತ್ತೆ. ಯಾವಾಗ ಮಳೆ ಶುರುವಾಗುತ್ತೆ ಆವಾಗಿಂದ ಹೂ ಬರೋಕ್ಕೆ ಶುರುವಾಗುತ್ತೆ ಇದರಲ್ಲಿ. ಹೆಲಿಕೋನಿಯಾದ ಎಲೆಗಳು ಬಾಳೆ ಎಲೆ ರೀತಿ ಇರುತ್ತೆ. ಅದೇ ರೀತಿ ಇದರಲ್ಲಿ ಕೂಡ ಒಂದು ಸ್ಟೆಮ್ಮಲ್ಲಿ ಒಂದೇ ಹೂ ಬರುತ್ತೆ. ಇದ್ರ ಸ್ಟೆಮ್ನ ಫಾಲ್ಸ್ ಸ್ಟೆಮ್ ಅಥವಾ ಸೂಡೋ ಸ್ಟೆಮ್ ಅಂತ ಹೇಳ್ತಾರೆ. ಬರೀ ಎಲೆಗಳಿಂದನೇ ಈ ಸ್ಟೆಮ್ ಆಗಿರುತ್ತೆ. ಎಲ್ಲ ಎಲೆಗಳು ಸೇರಿ ಟೈಟಾಗಿ ಪ್ಯಾಕ್ ಆದಾಗಿರುತ್ತೆ. ಒಂದೊಂದು ಎಲೆನೂ ಕೂಡ ನಾವು ಇದರಲ್ಲಿ ಬಿಡಿಸಬಹುದು. ಬಾಳೆ ಗಿಡದಲ್ಲಿ ಹೇಗೆ ನಾವು ಒಂದೊಂದು ಲೇಯರ್ನು ಬಿಡಿಸ್ತಾ ಹೋಗ್ಬೋದು, ಅದೇ ರೀತಿ ಇದರಲ್ಲಿ ಕೂಡ ಈ ಸ್ಟೆಮ್ನ ಬಿಡಿಸ್ಬೋದು. ಈ ವೆರೈಟಿ ಹೆಲಿಕೋನಿಯಾನ Lobster Claw ಅಂತಲೂ ಕರೀತಾರೆ. ಇದು ಸ್ಟ್ರೈಟ್ ಆಗಿ ಮೇಲ್ಗಡೆಗಿರುತ್ತೆ. ಇದರಲ್ಲಿ ಇನ್ನೊಂದು ವೆರೈಟಿ ಇದೆ, ಹೂ ಇದೇ ರೀತಿ ಇರುತ್ತೆ, ಆದರೆ ಅದು ಮೇಲಿಂದ ಕೆಳಗಡೆಗೆ ಹ್ಯಾಂಗ್ ಆದಾಗಿರುತ್ತೆ. ನನ್ನ ಹತ್ರ ಇರೋ ಎಲ್ಲ Heliconia ವೆರೈಟೀಸ್ನು ಬೇರೆ ವಿಡಿಯೋದಲ್ಲಿ ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ಸ್ನ ತೋರಿಸಿದ್ದೀನಿ ಅಥವಾ ಶಾರ್ಟ್ಸಲ್ಲಿ ತೋರಿಸಿದ್ದೀನಿ. ಇವಾಗ ಸದ್ಯಕ್ಕೆ ಅವೆರಡರಲ್ಲೂ ಹೂವಿಲ್ಲ. ನಾವು ಮಳೆಗಾಲ ಶುರುವಾಗೋ ಟೈಮಲ್ಲಿ ಈ ರೀತಿ ಫುಲ್ ಆ ಎಲ್ಲ ಸ್ಟೆಮ್ಗಳನ್ನು ಕಟ್ ಮಾಡಿಬಿಡ್ತೀವಿ.
ಸಮ್ಮರಲ್ಲಿ ಬಿಸಿಲಿಗೆ ಎಲೆಗಳೆಲ್ಲ ಈ ರೀತಿ ಬರ್ನ್ ಆದಂಗಾಗಿರುತ್ತೆ. ಇದು ಹ್ಯುಮಿಡಿಟಿನ ಇಷ್ಟಪಡೋ ಅಂಥ ಗಿಡ. ಹೀಟ್ ಜಾಸ್ತಿ ಆದಾಗ ಅಥವಾ ಹಾರ್ಶ್ ಆಗಿರೋ ಸನ್ಲೈಟ್ ಇದ್ದಾಗ ಎಲೆಗಳು ಈ ರೀತಿ ಬ್ರೌನ್ ಆಗಿರುತ್ತೆ. ಅದಕ್ಕೋಸ್ಕರ ಇದನ್ನೆಲ್ಲ ಪೂರ್ತಿ ಕಟ್ ಮಾಡಿ ತೆಗೆದ್ರೆ ಅವಾಗ ಮಳೆಗಾಲದಲ್ಲಿ ಹೊಸ ಶೂಟ್ಸ್ ಬರುತ್ತೆ, ಅದೆಲ್ಲ ಪೂರ್ತಿ ಗ್ರೀನ್ ಆಗಿ ಬರುತ್ತೆ. ಹಾಗಾಗಿ ಮಳೆಗಾಲ ಶುರುವಾಗೋ ಟೈಮಲ್ಲಿ ಪೂರ್ತಿ ಈ ಗಿಡನೇ ಕಟ್ ಮಾಡಿಬಿಡ್ತೀವಿ. ಇದರಲ್ಲಿ ಹೊಸ ಶೂಟ್ಸ್ ಬರ್ತಾ ಇದೆ ನೋಡಿ, ಹೊಸದಾಗಿ ಎಲೆಗಳು ಬರ್ತಾ ಇದೆ. ತುಂಬ ಫಾಸ್ಟಾಗಿ ಬೆಳೆಯೋದ್ರಿಂದ ನಾವು ಪೂರ್ತಿ ಕಟ್ ಮಾಡಿದರೂ ಕೂಡ ಅದು ತುಂಬ ಬೇಗ ಬರುತ್ತೆ. ಈ heliconia ಗಿಡಗಳಿಗೆ ಸನ್ಲೈಟ್ ಎಷ್ಟು ಬೇಕು ಅಂತ ನೋಡೋದಾದರೆ ಪೂರ್ತಿ ಸನ್ಲೈಟಲ್ಲಿ ಬೆಳೆಯುವಂಥ ಗಿಡ ಅಲ್ಲ ಇದು. ಪಾರ್ಷಲ್ ಶೇಡ್ ಅಥವಾ ಸೆಮಿ ಶೇಡಲ್ಲಿ ಬೆಳೆಯುವಂಥ ಗಿಡ. ಅಥವಾ ದಿನಕ್ಕೆ 2ರಿಂದ 3 ಗಂಟೆ ಬಿಸಿಲು ಬಿದ್ದರೆ ಸಾಕಾಗುತ್ತೆ ಇದಕ್ಕೆ. ಸನ್ಲೈಟ್ ಸ್ವಲ್ಪನೂ ಇಲ್ಲ ಅಂದ್ರೂ ಇದರಲ್ಲಿ ಹೂ ಬರೋದು ತುಂಬ ಕಡಿಮೆ ಆಗುತ್ತೆ. ಪಾಟಲ್ಲಿ ಬೆಳೆಸಿರೋರಿಗೆ ಎಲ್ಲಿ ಶೇಡ್ ಇದೆ ಅಲ್ಲಿಗೆ ಇಟ್ಕೋಬಹುದು. ಪಾಟ್ಗಳನ್ನ ಶಿಫ್ಟ್ ಮಾಡೋಕ್ಕಾಗಲಿಲ್ಲ ಅಂತಂದರೆ ನೀವು ಎಲ್ಲಿ ಇಟ್ಟಿದ್ದೀರಾ ಅಲ್ಲಿಗೆ ಶೇಡ್ ನೆಟ್ನ ಹಾಕೋಬೋದು. ನಾನು ಇಲ್ಲಿ ಬೆಳೆದಿರೋ ಅಂಥ ಜಾಗದಲ್ಲಿ ಮೇಲ್ಗಡೆ ಮರಗಳಿದೆ. ಮರಗಳ ನೆರಳು ಅರ್ಧ ದಿನ ಈ ಗಿಡಗಳ ಮೇಲೆ ಬೀಳ್ತಾ ಇರುತ್ತೆ. ಹಾಗಾಗಿ ಇಲ್ಲಿ heliconia ಗಿಡಗಳು ಚೆನ್ನಾಗಿ ಬೆಳೆಯುತ್ತೆ. ಪಾಟ್ಗಳಲ್ಲಿ heliconia ಗಿಡಗಳನ್ನ ಬೆಳೆಸೋರು ಮಣ್ಣು ತುಂಬ ಚೆನ್ನಾಗಿ ತಗೋಬೇಕು. ಇದು ಹೂ ಬಿಡೋ ಗಿಡ ಆಗಿರೋದ್ರಿಂದ ನಾವು ಮಣ್ಣು ಎಷ್ಟು ತಗೊಳ್ತೀವಿ ಅಷ್ಟೇ ಕ್ವಾಂಟಿಟಿಯಲ್ಲಿ ಕಾಂಪೋಸ್ಟ್ನ ಕೂಡ ತಗೋಬೇಕು. ಇದ್ರ ಜೊತೆಗೆ ಮರಳು ಅಥವಾ ಕೋಕೋಪಿಟ್ನ ಮಿಕ್ಸ್ ಮಾಡ್ಕೋಬೋದು. ಹೂ ತುಂಬ ಚೆನ್ನಾಗಿ ಬಿಡಬೇಕು ಅಂತಂದರೆ ಬೋನ್ ಮೀಲ್ ಕೂಡ ಮಿಕ್ಸ್ ಮಾಡ್ಕೋಬಹುದು. ಮಣ್ಣಲ್ಲಿ ಅಸಿಡಿಕ್ ಅಂಶ ಕಡಿಮೆ ಆದಾಗ ಎಲೆಗಳು ಫೇಡ್ ಆದಾಗ ಆಗುತ್ತೆ. ಇದನ್ನು ನಾನು ಎಕ್ಸೋರಾ ವಿಡಿಯೋದಲ್ಲಿ ಕೂಡ ಹೇಳಿದ್ದೀನಿ. ಆವಾಗ ಕಾಂಪೋಸ್ಟ್ನ ಚೆನ್ನಾಗಿ ಕೊಟ್ಟರೆ ಎಲೆಗಳು ಯಾವಾಗಲೂ ಹಸಿರಾಗೇ ಇರುತ್ತೆ. ಪಾಟ್ಗಳಲ್ಲಿ heliconia ಗಿಡಗಳನ್ನ ಬೆಳೆಯೋರು ನೀರು ಚೆನ್ನಾಗಿ ಡ್ರೈನ್ ಔಟ್ ಆಗುವಂಥ ಮಣ್ಣನ್ನೇ ತಗೋಬೇಕು. ಪಾಟಲ್ಲಿ ಸ್ವಲ್ಪ ಕೂಡ ನೀರು ನಿಲ್ಲೇಬಾರ್ದು. ರೈಸೋಮ್ಸಿಂದ ಬಲ್ಬ್ಸಿಂದ ಬೆಳೆಯೋ ಯಾವುದೇ ಗಿಡಗಳಾಗಿರ್ಬೋದು, ಅದರಲ್ಲಿ ಸ್ವಲ್ಪ ನೀರನ್ನು ಅದು ಸ್ಟೋರ್ ಮಾಡ್ಕೊಂಡಿರುತ್ತೆ. ಹಾಗಾಗಿ ನೀರು ಜಾಸ್ತಿ ಆದ ಕೂಡಲೇ ಆ ಗೆಡ್ಡೆಗಳು ಕೊಳಿತಾ ಬರುತ್ತೆ. ಪಾಟಲ್ಲಿ ಬೆಳೆದಿರೋ ಗಿಡಕ್ಕೆ ಮಾತ್ರ ಈ ರೀತಿ ನೀರು ನಿಂತರೆ ಪ್ರಾಬ್ಲಮ್ ಆಗುತ್ತೆ. ಗ್ರೌಂಡಲ್ಲಿ ಎಷ್ಟೇ ಮಳೆ ಬರಲಿ ಆ ನೀರು ಭೂಮಿ ಒಳಗೆ ಹೋಗುತ್ತೆ. ಗ್ರೌಂಡಲ್ಲಿ ಬೆಳೆದಿರೋರು ನೀರು ನಿಲ್ಲೋ ಜಾಗದಲ್ಲಿ ಈ ಗಿಡಗಳನ್ನ ಬೆಳಿಬಾರ್ದು. Heliconia ಗಿಡಗಳಿಗೆ ಯಾವುದೇ ರೋಗ ಆಗಲಿ ಹುಳುಗಳಾಗಲಿ ಬರಲ್ಲ. ಹಾಗಾಗಿ ಈ ಗಿಡಗಳಿಗೆ ಯಾವುದೇ ಪೆಸ್ಟಿಸೈಡ್ ಸ್ಪ್ರೇ ಮಾಡೋದಾಗಲಿ ನೀಮ್ ಆಯಿಲ್ ಸ್ಪ್ರೇ ಮಾಡೋ ಅವಶ್ಯಕತೆ ಇಲ್ಲ. ಈ heliconia ಹೂನ ಅಬ್ಸರ್ವ್ ಮಾಡಿ, ಇದು ಎಲೆ ಒಳಗಡೆಯಿಂದ ಹೂ ಬರೋದು. ಈ ರೀತಿ ಎಲೆ ಒಳಗಿಂದ ಬರೋ ಹೂವನ್ನ ಬ್ರ್ಯಾಕ್ಟ್ಸ್ ಅಂತ ಹೇಳ್ತಾರೆ. Heliconia ಹೂವು ಒಂದ್ಸಲ ಅರಳಿದ್ರೆ ತಿಂಗ್ಳಾನ್ಗಟ್ಲೆ ಇರುತ್ತೆ, ಮಿನಿಮಮ್ 3 ತಿಂಗಳಾದರೂ ಇರುತ್ತೆ. ಹೂ ಒಣಗಿದ ಮೇಲೆ ಆ ಹೂವನ್ನ ಕಟ್ ಮಾಡಿ ತೆಗಿಬೇಕು. ಹೂ ಒಣಗೋ ಟೈಮಲ್ಲಿ ಇದ್ರ ಬುಡದಲ್ಲಿ ಹೊಸ ಗಿಡ ಬೆಳೆಯುತ್ತೆ. ಒಂದು ಗಿಡದಲ್ಲಿ ಒಂದೇ ಹೂ ಬರೋದ್ರಿಂದ ಹೂ ಕಟ್ ಮಾಡಿದ ಮೇಲೆ ಬುಡದಿಂದ ಹೊಸ ಶೂಟ್ಸ್ ಬರೋಕ್ಕೆ ಶುರುವಾಗುತ್ತೆ.
ಹಾಗಾಗಿ Heliconia ಗಿಡಗಳನ್ನ ತರಬೇಕಾದ್ರೆ ನಿಮಗೆ ಒಂದೆರಡು ಗಿಡಗಳು ಸಿಕ್ಕಿದ್ರೆ ಸಾಕು. ಅದ್ರ ಪಕ್ಕ ಹೊಸ ಶೂಟ್ಸ್ ಬೆಳೀತಾನೆ ಇರುತ್ತೆ. ನಾವು ಎಷ್ಟು ಕಟ್ ಮಾಡಿ ತೆಗೆದ್ರೂ ಕೂಡ ರೈಸೋಮ್ಸಿಂದ ಹೊಸ ಹೊಸ ಗಿಡಗಳು ಹುಟ್ಕೊಳ್ತಾನೆ ಇರುತ್ತೆ. ಈ ಗಿಡದ ಪ್ರಾಪಗೇಷನ್ ಹೇಗೆ ಮಾಡೋದು ಅಂತ ಅಂದರೆ, ಈ ಗಿಡನ ನೀವೇನಾದರೂ ಬೇರೆ ಕಡೆ ಶಿಫ್ಟ್ ಮಾಡಬೇಕು ಅಥವಾ ಪಾಟಿಗೆ ಶಿಫ್ಟ್ ಮಾಡಬೇಕು ಅಂತ ಅಂದರೆ ಈ ಗಿಡನ ಪೂರ್ತಿ ರೈಸೋಮ್ ಸಮೇತ ಕಿತ್ತು ತೆಗಿಬೇಕು. ಮೇಲ್ಗಡೆ ಗಿಡ ಮಾತ್ರ ತೆಗೆದ್ರೆ ಸಾಲದು, ರೈಸೋಮ್ಸ್ ಕೂಡ ಇರಬೇಕು. ಈ ಗಿಡಗಳು ತುಂಬ ಗಟ್ಟಿಯಾಗಿರೋದ್ರಿಂದ ಅಷ್ಟು ಈಸಿಯಾಗಿ ಕೀಳೋಕೆ ಬರಲ್ಲ. ಮಣ್ಣನ್ನು ಅಗದೇ ತೆಗಿಬೇಕಾಗತ್ತೆ. ತೆಗಿಬೇಕಾದ್ರೆ ಎಲೆಗಳು ಅಥವಾ ಸ್ಟೆಮ್ ಕಟ್ಟಾದರೂ ಪರವಾಗಿಲ್ಲ, ಅದರಿಂದೇನು ತೊಂದರೆ ಇಲ್ಲ. ಆದರೆ ರೈಸೋಮ್ ಸಿಕ್ಕಿದ್ರೆ ಸಾಕು. ರೈಸೋಮ್ ಶುಂಠಿ ರೀತಿ ಇರುತ್ತೆ. ನಾವು ಅಗ್ದು ತೆಗಿಬೇಕಾದ್ರೆ ಅದು ಒಂದೊಂದ್ಸಲ ಕಟ್ಟಾಗೇ ಆಗುತ್ತೆ. ಎಷ್ಟೇ ಕಟ್ಟಾಗಿ 2-3 ಭಾಗಗಳಾದರೂ ಏನೂ ಪ್ರಾಬ್ಲಮ್ ಆಗಲ್ಲ, ಅದರಿಂದ ಹೊಸ ಗಿಡ ಬಂದೇ ಬರುತ್ತೆ. ಬಲ್ಬ್ಸ್ ಮತ್ತು ರೈಸೋಮ್ಸಿಂದ ಬೆಳೆಯೋ ಯಾವುದೇ ಗಿಡ ಆಗಿರ್ಬೋದು, ಅದು ಪೂರ್ತಿ ಶೇಪ್ ಬರಬೇಕು ಅನ್ನೋದೇ ಇಲ್ಲ. ಸ್ವಲ್ಪ ಇದ್ರೂ ಕೂಡ ಅದರಿಂದ ಗಿಡ ಬರುತ್ತೆ, ಆದರೆ ತುಂಬ ಚಿಕ್ಕ ಗಿಡ ಬರುತ್ತೆ. ಆಮೇಲೆ ಹೋಗ್ತಾ ಹೋಗ್ತಾ ಆ ಗೆಡ್ಡೆಗಳು ದೊಡ್ಡದಾಗ್ತಾ ಹೋಗುತ್ತೆ. ವಿಂಟರ್ ಸೀಸನಲ್ಲಿ ಈ ಗಿಡದ ಗ್ರೋತ್ ಸ್ವಲ್ಪ ಸ್ಲೋ ಆಗಿರುತ್ತೆ. ಅದನ್ನು ಡಾರ್ಮೆನ್ಸಿ ಪೀರಿಯಡ್ ಅಂತ ಹೇಳ್ತಾರೆ. ಫೆಬ್ರವರಿ ತನಕ ಸ್ವಲ್ಪ ಸ್ಲೋ ಇರುತ್ತೆ. ಫೆಬ್ರವರಿಯಿಂದ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಹೂ ಕೂಡ ಜಾಸ್ತಿ ಬರೋಕ್ಕೆ ಶುರುವಾಗುತ್ತೆ. ವಿಂಟರ್ ಸೀಸನಲ್ಲಿ ಹೂ ಬಿಡೋದು ಕೂಡ ತುಂಬ ಕಡಿಮೆ ಇರುತ್ತೆ. ಫೆಬ್ರವರಿಯಿಂದ ಸಮ್ಮರ್ ಪೂರ್ತಿ ಹೂ ತುಂಬ ಚೆನ್ನಾಗಿ ಬರುತ್ತೆ. ಈ ಗಿಡದ ಹೂ ಮಾತ್ರ ಅಲ್ಲ, ಇದ್ರ ಫಾಲೇಜಸ್ ತುಂಬ ಬ್ಯೂಟಿಫುಲ್ ಆಗಿರೋದ್ರಿಂದ ಯಾವಾಗಲೂ ಈ ಎಲೆಗಳನ್ನ ಕ್ಲೀನಾಗಿ ಇಟ್ಕೋಬೇಕು. ಆವಾಗ ನೋಡೋಕೆ ಚೆನ್ನಾಗಿ ಕಾಣಿಸುತ್ತೆ. ಸಮ್ಮರಲ್ಲಿ ನಾವು ನೀರು ಹಾಕಬೇಕಾದ್ರೆ ಎಲೆಗಳ ಮೇಲೆ ಕೂಡ ನೀರನ್ನು ಹಾಕಬೇಕು. ಇದ್ರ ಎಲೆಗಳು ತುಂಬ ಅಗಲವಾಗಿರೋದ್ರಿಂದ ಇದರಲ್ಲಿ ಫೋಟೋಸಿಂಥೆಸಿಸ್ ಕೆಲಸ ತುಂಬ ಚೆನ್ನಾಗಾಗುತ್ತೆ. ಸೂರ್ಯನ ಬೆಳಕನ್ನು ತಗೊಂಡು ಫುಡ್ಡನ್ನು ಪ್ರಿಪೇರ್ ಮಾಡುತ್ತಲ್ಲ ಗಿಡಗಳು, ಆ ಕೆಲಸ ಇಂಥ ಗಿಡಗಳಲ್ಲಿ ತುಂಬ ಚೆನ್ನಾಗಾಗುತ್ತೆ. ಹಾಗಾಗಿ ಈ ರೀತಿ ದೊಡ್ಡ ಫಾಲೇಜಸ್ ಇರೋಂಥ ಎಲ್ಲ ಗಿಡಗಳು ಎಲೆಗಳು ಕ್ಲೀನ್ ಆಗಿದ್ದಷ್ಟು ಗಿಡದ ಗ್ರೋತು ತುಂಬ ಚೆನ್ನಾಗಾಗುತ್ತೆ. ಇವಾಗ ನಾನು ತೋರಿಸ್ತಾ ಇದ್ದೀನಲ್ಲ, ಈ ಹೂವಿನ ಹೆಸರು ಜಿಂಜರ್ ಟಾರ್ಚ್ ಅಂತ. ಇದೆಲ್ಲ ಒಂದೇ ಫ್ಯಾಮಿಲಿಗೆ ಸೇರುತ್ತೆ, ಜಿಂಜರ್ ಫ್ಯಾಮಿಲಿ ಅಂತ ಹೇಳ್ತಾರೆ. ಬೆಳೆಯೋ ಮೆಥಡ್ ಕೂಡ ಒಂದೇ ರೀತಿ ಇರುತ್ತೆ. Heliconia ಮತ್ತು ಜಿಂಜರ್ ಟಾರ್ಚ್ ಎರಡೂ ಒಂದೇ ರೀತಿ ಬೆಳೆಯೋದು. ಹ್ಯುಮಿಡಿಟಿ ಜಾಸ್ತಿ ಬೇಕಾಗಿರುತ್ತೆ. ಸ್ವಲ್ಪ ನೆರಳಲ್ಲೇ ಬೆಳೆಯುವಂಥ ಗಿಡಗಳು, ಎಲೆಗಳು ತುಂಬ ದೊಡ್ಡದಾಗಿ ಅಗ್ಲವಾಗಿರುತ್ತೆ. ಇದು ಕೂಡ ರೈಸೋಮ್ಸಿಂದನೇ ಬೆಳೆಯುವಂಥ ಗಿಡ. ಇದ್ರದ್ದು ಎಲೆಗಳನ್ನ ಕೂಡ ಕಟ್ ಮಾಡಿಬಿಟ್ಟು ತೆಗೆದಿದ್ದೀನಿ. ಮಳೆಗಾಲದಲ್ಲಿ ತುಂಬ ದೊಡ್ಡದಾಗಿ ಬೆಳೆಯುತ್ತೆ, ಹಾಗಾಗಿ ಬರೀ ಹೂ ಮಾತ್ರ ಬಿಟ್ಬಿಟ್ಟು ಎಲೆಗಳನ್ನೆಲ್ಲ ಪೂರ್ತಿ ಕಟ್ ಮಾಡಿದ್ದೀನಿ. ಜಿಂಜರ್ ಫ್ಯಾಮಿಲಿಗೆ ಸೇರಿರುವಂಥ ಇನ್ನೂ ಒಂದು ಗಿಡ ಇದೆ, ಅದ್ರ ಹೂ ಈ ರೀತಿ ಇರುತ್ತೆ. ಇವಾಗ ಸದ್ಯಕ್ಕೆ ಇದನ್ನು ಕೂಡ ಪೂರ್ತಿ ಕಟ್ಟಿಂಗ್ ಮಾಡಿದ್ದೀನಿ. ಇವೆಲ್ಲ ಗಿಡಗಳದ್ದು ಬೆಳೆಯೋ ಮೆಥಡ್ ಒಂದೇ ರೀತಿ ಇರುತ್ತೆ. ಈ ಜಿಂಜರ್ ಫ್ಯಾಮಿಲಿಗೆ ಸೇರಿರುವಂಥ ಎಲ್ಲ ಗಿಡಗಳು, Heliconia ಆಗಿರ್ಬೋದು, ಜಿಂಜರ್ ಟಾರ್ಚ್ ಮತ್ತು Bird of Paradise, ಎಲ್ಲ ಗಿಡಗಳು ತುಂಬ ಹಾರ್ಡಿಯಾಗಿರುತ್ತೆ. ಅಷ್ಟು ಈಸಿಯಾಗಿ ಸತ್ತೋಗಲ್ಲ. ಸಮ್ಮರಲ್ಲಿ ಎಲೆಗಳು ಬ್ರೌನ್ ಆಗುತ್ತೆ ಬಿಟ್ಟರೆ ಬೇರೆ ಯಾವುದು ಪ್ರಾಬ್ಲಮ್ ಆಗಲ್ಲ. ಈ ಫ್ಲವರ್ಸ್ನ ಆರ್ನಮೆಂಟಲ್ ಫ್ಲವರ್ ಆಗಿ ತುಂಬ ಯೂಸ್ ಮಾಡ್ತಾರೆ, ಡೆಕೋರೇಷನಿಗೆ ಯೂಸ್ ಮಾಡ್ತಾರೆ. ಮನೆಗಳಲ್ಲಿ ನಾವು ವಾಸ್ ಮಾಡಿಟ್ರೆ ತುಂಬ ದಿನ ತನಕ ಬರುತ್ತೆ. ನೀರು ಹಾಕ್ಬಿಟ್ಟಿಟ್ರೆ ತುಂಬ ದಿನದವರೆಗೆ ಈ ಹೂವು ಇರುತ್ತೆ.
ಲ್ಯಾಂಡ್ಸ್ಕೇಪ್ಗಳಲ್ಲಿ ಈ ಜಿಂಜರ್ ಫ್ಯಾಮಿಲಿ ಗಿಡಗಳನ್ನ ತುಂಬ ಯೂಸ್ ಮಾಡ್ತಾರೆ. ಗ್ರೌಂಡ್ ಫುಲ್ ಕವರ್ ಮಾಡುತ್ತೆ, ತುಂಬ ಬೇಗ ಮಲ್ಟಿಪಲ್ ಆಗುತ್ತೆ, ತುಂಬ ಸ್ಪ್ರೆಡ್ ಆಗಿ ಬೆಳೆಯುತ್ತೆ, ಹಾಗೆ ನೋಡೋದಕ್ಕೆ ತುಂಬ ಬ್ಯೂಟಿಫುಲ್ ಆಗಿ ಕಾಣುತ್ತೆ ಅನ್ನೋದಕ್ಕೋಸ್ಕರ ಲ್ಯಾಂಡ್ಸ್ಕೇಪ್ಗಳಲ್ಲಿ ಯೂಸ್ ಮಾಡ್ತಾರೆ. ತುಂಬ ಹಾರ್ಡಿಯಾಗಿರುವಂಥ ಪ್ಲ್ಯಾಂಟ್, ಲೋ ಮೇಂಟೆನೆನ್ಸ್ ಪ್ಲ್ಯಾಂಟ್ ಆಗಿರೋದ್ರಿಂದ ಹೆಚ್ಚಾಗಿ ಲ್ಯಾಂಡ್ಸ್ಕೇಪ್ಗೆ ಈ ಜಿಂಜರ್ ಫ್ಯಾಮಿಲಿ ಗಿಡಗಳನ್ನ ಪ್ರಿಫರ್ ಮಾಡ್ತಾರೆ. ಸೊ ಫ್ರೆಂಡ್ಸ್, ಈ Heliconia ಪ್ಲ್ಯಾಂಟ್ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. Thank you for watching.